ಖುಷಿ ಇದೆ ಗಾಯ್ಸ್, ಆದರೆ ಅವರು ಹೇಳ್ಕೊತಾ ಇಲ್ಲ. ಅವ್ರು ಯಾವುದನ್ನು ಕೂಡ ನನ್ನ ಹತ್ರನೂ ಕೂಡ ಅಷ್ಟು ಶೇರ್ ಮಾಡ್ಕೊ ನಾವು. ಹಾಂ.
ನೀವು ಕೊಡಬೇಕು.
ಹಾಂ, ನೋಡು.
ನಮಗೆ.
ಹಂಗೆ ನಾವು. ಓಕೆ ಗಾಯ್ಸ್, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನವೀನ್ ನನ್ನ ವಿಡಿಯೋ ಮಾಡಲಿ ಅಂತ ಹೆಲ್ಮೆಟ್ ಹಾಕೊಂಡವ್ರು. ಹೆಲ್ಮೆಟ್ ತೆಗೆದ್ಬಿಟ್ರು ನೋಡಿ, ಇವಾಗ ಹೊಡೆದ್ಬಿಟ್ಟ ಗಾಯ್ಸ್. ಯಾವ ಥರ.
ಇದು ಮಾಡ್ಸಕ್ಕಂತೂ ತುಂಬಾ ಶ್ರಮ ಪಟ್ಟಿದೀವಿ ಈಗಿನ ಚಿನ್ನದ ರೇಟಲ್ಲಂತೂ. ಹಾಗೆ ಇದು ಎಷ್ಟು ಗ್ರಾಮ್ ಇದೆ, ಎಷ್ಟಾಯ್ತು ಅಂತ ನಿಮ್ಗೆ ಏನಾದ್ರೂ ಡೀಟೇಲ್ ಬೇಕು ಅಂತ ಹೇಳಿದ್ರೆ.
ಹಲೋ, ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವಾಗ ನಾನು ಪೂಜೆ ಎಲ್ಲ ಮುಗಿಸಿ, ಕೆಲಸ ಎಲ್ಲನೂ ಕೂಡ ಮುಗಿಸಿ, ಪೂಜೆ ಎಲ್ಲನೂ ಕೂಡ ಮಾಡಾಗಿದೆ. ತಿಂಡಿಗೆ ಬಂದು ಚಿತ್ರಾನ್ನ ಮತ್ತು ಮೊಸರನ್ನ ಮಾಡಿದ್ದೆ. ಇವತ್ತು ನವೀನ್ ಡ್ಯೂಟಿಗೆ ಹೋಗಿಲ್ಲ. ಇವತ್ತಿಬ್ಬರು ಒಂಥರ ಏನೋ ಒಂಥರ ಖುಷಿಯಾಗಿದ್ದೀವಿ. ನಾನು ಅವತ್ತು ಹೇಳಿದ್ದೆ, ನಾವೇನೋ ಅನ್ಕೋತೀವಿ ಅದೇನೋ ಆಗುತ್ತೆ ಅಂತ. ಅದು ಇವತ್ತು ನಮಗೆ ಆ ಕನಸು ನನಸಾಗಿದೆ. ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗಾದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನವೀನ್ ನೋಡ್ತಾ ಇದ್ದಾರೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಿಂದ ಬಂದಮೇಲೆ ಅದೇನು ಅಂತ ನಾನು ನಿಮಗೆ ಹೇಳ್ತೀನಿ. ನವೀನ್ ಕೂಡ ನನಗಿಂತ ಹೆಚ್ಚಾಗಿ ಖುಷಿಯಾಗಿದ್ದಾರೆ, ನನಗಿಂತ ಜಾಸ್ತಿ ಜಾಸ್ತಿ ಖುಷಿಯಾಗಿದ್ದಾರೆ. ನನಗೂ ಕೂಡ ಖುಷಿ ಇದೆ. ಈ ಖುಷಿ ಮಧ್ಯೆಯಲ್ಲೂ ಕೂಡ ಒಂದು ಚೂರು ಸಣ್ಣದಾಗಿ ನೋವಿದೆ, ಬೇಜಾರು ಕೂಡ ಇದೆ. ಅದೇನು, ಯಾಕೆ, ಎತ್ತ ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಓಕೆ, ಇವಾಗ ದೇವಸ್ಥಾನಕ್ಕೆ ಹೊರಡೋಣ. ಆಲ್ರೆಡಿ ಟೈಮ್ ಆಗೋಗಿದೆ. ತಿಂಡಿ ಕೂಡ ಇನ್ನೂ ತಿಂದಿಲ್ಲ. ದೇವಸ್ಥಾನದಿಂದ ಬಂದು ತಿಂಡಿ ತಿನ್ನಬೇಕು. ಓಕೆ, ಮತ್ತೆ ಸಿಗ್ತೀನಿ. ಓಕೆ ಗಾಯ್ಸ್, ದೇವಸ್ಥಾನದಿಂದ ಬಂದು ತಿಂಡಿ ಎಲ್ಲ ತಿಂದು ಇವಾಗ ಕೂತಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೊರಗಡೆ ಹೋಗಬೇಕು. ಅದಕ್ಕಿಂತ ಮುಂಚೆ ನಾನು ನಿಮಗೆ ಹೇಳಿದ್ನಲ್ಲ, ನಾವು ಏನೋ ಒಂದು ತಗೋಬೇಕು ಅಂತ ಅಂತಿದ್ವಿ, ಆದರೆ ತಗೊಳಕ್ಕಾಗಿರಲಿಲ್ಲ ಅಂತ. ದೀಪಾವಳಿ ಹಬ್ಬದಲ್ಲೇ ತಗೋಬೇಕು ಅಂತ ಟ್ರೈ ಮಾಡಿದ್ವಿ, ಆದರೆ ತಗೊಳಕ್ಕಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮಿಡಿಲ್ ಕ್ಲಾಸ್ ಫ್ಯಾಮಿಲಿದೆ ಅಷ್ಟು. ಏನಾದರೂ ನಾವು ತಗೋಬೇಕು, ಏನಾದರೂ ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ದುಡ್ಡು ಕಾಸಂದು ವ್ಯತ್ಯಾಸ ಆಗುತ್ತೆ, ಪ್ರಾಬ್ಲಮ್ಮು ಕೂಡ ಆಗುತ್ತೆ. ಇವಾಗ ನಾನು ಏನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಅಂದರೆ, ನಂದು ಮಾಂಗಲ್ಯ ಚೈನು ಒಂದು ಸ್ವಲ್ಪ ದಿನದಲ್ಲಿ ಕಿತ್ತೋಗಿತ್ತು. ಅದನ್ನು ಇವಾಗ ತಗೊಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಇದು ತಗೊಳ್ಳೋದಿಂದೆ ತುಂಬಾ ಶ್ರಮ ಪಟ್ಟಿದ್ದೀವಿ, ತುಂಬಾ ಕಷ್ಟಪಟ್ಟಿದ್ದೀವಿ. ನವೀನಂತೂ ತುಂಬಾ ಕಷ್ಟಪಟ್ಟಿದ್ದಾರೆ. ದುಡ್ಡು ಜೋಡಿಸೋಷ್ಟ್ರೊಳಗಂತೂ ಸಾಕಾಗೋಯ್ತು. ಎಷ್ಟು ಯೋಚನೆ ಮಾಡಿದ್ದೀವಿ ಅಂದರೆ ಒಂದು 2-3 ದಿನ ನಿದ್ರೆನೇ ಮಾಡಿಲ್ಲ. ನಾನು ಬೇಡ, ಅದು ಕಿತ್ತೋದ ತಕ್ಷಣ ನಾನು ಬೇಡ ಅಂತ ಕೈ ಬಿಟ್ಬಿಟ್ಟಿದ್ದೆ. ಬಿಡು ಅತ್ತಾಗೆ ಏನು ಮಾಡೋಕ್ಕಾಗಲ್ಲ ಅಂತ. ಅದು ಸಡನ್ನಾಗಿ ಕಿತ್ತೋಗ್ಬಿಡ್ತು. ಬಿಡು ಅತ್ತಾಗೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರನೇ ಇಷ್ಟು ಅಂದ್ಕೊಂಡು ಸುಮ್ಮನಾಗೋಗಿದೆ. ಆದರೆ ಮಾಡಿಸ್ಕೊಳ್ಳೋಣ, ಇದನ್ನ ಹಾಕ್ಬಿಟ್ಟು ಮೇಲೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆದರೆ ಚಿನ್ನದ ರೇಟು ಗಗನಕ್ಕೆ ಹೋಗ್ತಾ ಇರೋದು ನೋಡಿದ್ರೆ ಮಾಡಿಸ್ಕೊಳ್ಳೋ ಅಂತ ಮಾತೇ ಇಲ್ಲ. ಹಾಗಾಗಿ ನಾನು ಕೂಡ ಸುಮ್ಮನಾಗ್ಬಿಟ್ಟಿದ್ದೆ, ಮಾಡಿಸ್ಕೊಳ್ಳೋದು ಬೇಡವೋ ಅಂತ ಕೂಡ ಈ ಥರ ಯೋಚನೆ ಮಾಡ್ತಾಯಿದ್ವಿ. ಆದರೆ ಇವಾಗ ಮಾಡಿಸ್ಕೊಂಡ್ವಿ, ತುಂಬಾ ಖುಷಿ ಆಗ್ತಾಯಿದೆ. ಆದರೆ ಇದ್ರ ಜೊತೆಗೆ ಸ್ವಲ್ಪ ಕಷ್ಟವೂ ಇರುತ್ತೆ ಮುಂದೆ, ಏಕೆಂದರೆ ಇದು ಮಾಡಿಸ್ಕೊಳ್ಳೋಕ್ಕೆ ನಾವು ಸ್ವಲ್ಪ ಅವ್ರಿವ್ರ ಹತ್ರ ಇಸ್ಕೊಂಬಿಟ್ಟಿದ್ದೀವಲ್ವ, ಅವ್ರಿಗೆಲ್ಲ ಕೊಡಬೇಕು. ಹಾಗಾಗಿ ಅದು ಕೊಡೋದು ಅದು ತೀರಿಸೋ ತನಕನೂ ಸ್ವಲ್ಪ ಬೇಜಾರೇ ಇರುತ್ತೆ. ಅಂದರೆ ಅವ್ರಿವ್ರ ಹತ್ರ ಅಂದರೆ ಸಂಘಗಳಲ್ಲಿ ಎತ್ಕೊಂಡಿದ್ದೀವಿ, ಆ ಸಂಘ ಎಲ್ಲ ತೀರಿಸೋ ತನಕನೂ ಸ್ವಲ್ಪ ಯೋಚನೆ ಇರುತ್ತೆ, ಸ್ವಲ್ಪ ಕಷ್ಟನೂ ಪಡಬೇಕು. ನವೀನಂತೂ ಅವ್ರಿಗೂ ತುಂಬಾ ಖುಷಿಯಾಗಿದೆ. ಅವರು ಹೊರಗಡೆ ಹೋಗಿದ್ದಾರೆ, ಈಗ ತಾನೇ ಜಸ್ಟ್ ಹೋದರು, ಯಾರೋ ಬಂದಿದ್ದಾರೆ ಅಂತ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ, ಮಾಡಿಸ್ಕೋತೀವೋ ಇಲ್ವೋ ಅಂತ. ನಮಗೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ ಅಷ್ಟು ಅಲ್ವಾ, ಏನಾದರೂ ತೊಗೊಂಡ್ರೆ, ಏನಾದರೂ ಹೊಸ್ದಾಗಿ ಏನಾದರೂ ಕೊಂಡ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ನಾವೊಂದು ಚಿಕ್ಕದು ಕೊಂಡ್ಕೊಂಡ್ರು ಕೂಡ ನಮಗೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿ ಆಯಿತು. ಇವತ್ತು ದೇವ್ರ ಮನೇಲಿ ಇಟ್ಟು ಪೂಜೆಯನ್ನು ಕೂಡ ಮಾಡಿದ್ದೀನಿ. ಇವತ್ತು ಶುಕ್ರವಾರ, ನಮ್ಮ ಮನೆ ದೇವರ ವಾರ, ಹೆಣ್ಣು ದೇವರ ವಾರ ಆಗಿರೋದ್ರಿಂದ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ದೀನಿ. ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಎಲ್ಲನೂ ಕೂಡ ಮಾಡಿದ್ದೀನಿ. ಒಳ್ಳೆಯದಾಗಲಿ, ಇದರಿಂದ ನಮಗೆ ಮುಂದಕ್ಕೂ ಇಂಥದ್ದೇ ಇಷ್ಟೊಂದು ಎಲ್ಲ ಕೂಡ ಒದಗಲಿ ಅಂತ ಕೂಡ ನಾನು ತುಂಬಾ ಖುಷಿ ಪಟ್ಟಿದ್ದೀನಿ. ಇದನ್ನು ತಾಳಿ ಹಾಕ್ಕೊಂಡು ಪೋಣಿಸ್ಕೋಬೇಕು. ಆದರೆ ಇವತ್ತು ದೇವ್ರ ಮನೇಲಿ ಇಟ್ಟಿದ್ದೀನಲ್ವ, ಇವತ್ತಿರಲಿ, ನಾಳೆ ನಾಡಿದ್ದು ಪೋಣಿಸ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ನಿಜವಾಗ್ಲೂ ಕೂಡ ಹೇಳ್ಕೋಬೇಕು ಅಂತ ಹೇಳಿದ್ರೆ ಏನೋ ಒಂಥರ ನನಗೆ ತುಂಬಾ ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು, ಡಿಸೈನು ಕೂಡ ಇಷ್ಟ ಆಗಿದೆ. ನಿಮಗೆಲ್ಲ ಏನು ಅನ್ನಿಸ್ತು? ಖುಷಿಯಾಗಿದೆ ಅಂತ ಅನ್ಕೋತೀನಿ. ನಿಮಗೂ ಕೂಡ ನನಗೂ ಕೂಡ ತುಂಬಾ ಖುಷಿಯಾಗಿದೆ. ನಾವಿನ್ನು ಬಂದರು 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 ಬನ್ನಿರಿ. ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಎಲ್ಲ ಇದೆಲ್ಲ ಯಾಕೆ ಮಾಡ್ತೀಯ ಅಂತಂದರು. ಪರವಾಗಿಲ್ಲ, ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಲ್ವ, ಹಾಗಾಗಿ ಇದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಆದರೆ ಇದೆಲ್ಲ ಇಷ್ಟ ಆಗಲ್ಲ ಅವ್ರಿಗೆ. ಆದರೆ ತುಂಬಾ ಶ್ರಮ ಪಟ್ಟಿದೆ ನನ್ನ ಗಂಡ ಇದನ್ನು ಮಾಡ್ಸೋಕ್ಕೆ. ತುಂಬ
ಮೂರು ಸಂಘದವ್ರು ಕಟ್ತಾರ ಅಂದ್ರೆ ಮೂರು ಸಂಘದವ್ರು ಹರಾಜು ಹಾಕ್ತಾರೆ ತಕೊಂಡ್.
ಏನು
ಮೂರು ಸಂಘದವ್ರು ತಗೊಂಡಿದ್ದಿ, ಮೂರಕ್ಕೂ ಕಟ್ತಾರ, ಹರಾಜು ಹಾಕ್ತಾರೆ ತಗೊಂಡ್ರ.
ಯಾಕಂಗಂತೀರಾ? ತೀರಿಸ್ಕೋಬೋದು, ಆ ಭಗವಂತ ಇದ್ದಾನೆ ನಮ್ಮ ಜೊತೇಲಿ ರೀ. ಇಷ್ಟೇ ಕಷ್ಟ ಕೊಟ್ಟಿದ್ದಾನಂತೆ ರೀ, ಮುಂದಕ್ಕೆ ಹಾಂ ಖುಷಿಯಾಗಿರಲ್ವಾ? ನಿಮ್ಗೆ ಏನು ಅನಿಸ್ತೈತೆ ಹೇಳಿರಿ. ಅವ್ರು ನಿಜವಾಗ್ಲೂ ಅವ್ರ ಆಸೆ ಗೈಸ್, ಮಾಡಿಸ್ಕೋಬೇಕು ಮಾಡಿಸ್ಬೇಕು, ಮಂಗಲ ಚೈನ್ ಕಿತ್ತೋಯ್ತಲ್ಲ ಮಾಡಿಸ್ಕೊ ಮಾಡಿಸ್ಕೊ ಅಂತ ನಾನು ಬೇಡ ಅಂತ ಸುಮ್ಮನೆ ಇದ್ದೆ. ಅವರೇ ಅಯ್ಯೋ ನಮ್ಮದು ಕಷ್ಟ ಇದ್ದೇ ಇರುತ್ತೆ ಮಾಡಿಸ್ಕೋ ಅಂತ ಅಂದರು. ಹಾಗಾಗಿ ಮಾಡಿಸ್ಕೊಂಡಿದ್ದೀವಿ. ತುಂಬಾ ಖುಷಿಪಟ್ಟು ಅವರಂತೂ ತುಂಬಾ ಖುಷಿ ಪಟ್ಟಿದ್ದಾರೆ. ನನಗೂ ಕೂಡ ಅಷ್ಟೇ ಖುಷಿ ಆಯಿತು ಅಲ್ವಾ ನವಿ? ನವಿ.
ಅಲ್ವಾ ನವಿ? ಏನಾದರೂ ಹೇಳಿ ನವಿ ಇದ್ರ ಬಗ್ಗೆ ಒಂದೆರಡು ಮಾತು. ಹೆಂಗೆ ಅನ್ನಿಸ್ತೈತೆ, ಏನು ಅನ್ನಿಸ್ತೈತೆ ನಿಮಗೆ? ಹೆಂಡ್ತಿಗೆ ಮಾಂಗಲ್ಯ ಚೇಂಜ್ ಮಾಡಿಸ್ಕೊಟ್ಟಿದ್ದೀರಿ. ಹಾಂ ನವಿ, ಇಷ್ಟು ವರ್ಷ ಆದಮೇಲೆ ಎಲ್ಲ ನಮ್ಮ ಕಷ್ಟ ನೋವುಗಳೆಲ್ಲ ಇದ್ದರೂ ಕೂಡ.
ಹ್ಞೂ. ಅಯ್ಯೋ, ಆ ಕಡೆಯವ್ರು ಖುಷಿ ಆದ ಸರಿ, ನನಗೆ ಸಂಘ ಕಟ್ಟೋ ಖುಷಿ, ನಿನಗೆ ಹೆಚ್ಚು.
ಹಾಂ, ಹ್ಞೂ ಇಲ್ಲ ಗಾಯ್ಸ್, ಇವ್ರಿಗೆ ಅಂತಾರಲ್ವ, ಅವ್ರಿಗೆ ಸಂಘ ಕಟ್ಟೋ ಖುಷಿ, ನನಗೆ ಹಾಕೊಳ್ಳೋ ಖುಷಿ ಅಂತ. ನಿಜವಾಗ್ಲೂ ನಾನು ಬೇಡ ಅಂತಲೇ ಇದ್ದಿದ್ದು, ಬೇಡ ಬಿಡಿ ಅಂತ.
ಹ್ಞೂ.
ಆದರೆ ಇವರೇ ಮಾಡಿಸ್ಕೊ ಅಂತ ಹೇಳಿದ್ರು. ನಾನು ಕೂಡ ಹೋಗಿ ಮಾಡಿಸ್ಕೊಂಡು ಬಂತು, ತಗೊಬಂದಿಟ್ಟಿದ್ದೀವಿ. ಹೋಗಿ ಅಂಗಡೀಲಿ ಹೋಗಿ ಏನು ಇಸ್ಕೊಬಂದದ್ದೇನು ವೀಡಿಯೋ ಕೂಡ ಮಾಡಿರಲಿಲ್ಲ. ಸ್ವಲ್ಪ ಸ್ವಲ್ಪ ದುಡ್ಡು ಕಟ್ಟಿ ಇಸ್ಕೊಬಂದಿದ್ದಲ್ವ, ಸ್ವಲ್ಪ ಇಸ್ಕೊಬರುವಾಗಲೂ ಕೂಡ ಸ್ವಲ್ಪ ಬೇಜಾರಾಯಿತು, ದುಡ್ಡು ಸಾಲ್ಟೇಜ್ ಆಗೋಗಿತ್ತು, ಹಾಗಾಗಿ ಬೇಜಾರಾಗಿತ್ತು. ಆ ಬೇಜಾರಲ್ಲಿ ನಾನು ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ವಿಡಿಯೋ ಮಾಡ್ತಾಯಿದ್ದೀನಿ, ಖುಷಿಯಿಂದ ಮಾಡ್ತಾಯಿದ್ದೀನಿ. ಈ ಖುಷಿ ಯಾವಾಗಲೂ ಹೀಗೆ ಇರಲಿ ಅಂತ ನೀವು ಕೂಡ ಹಾರೈಸಿ ಅಲ್ವಾ ನವಿ? ನವಿ ಏನಾದರೂ ಮಾತಾಡಿ ಎದ್ದೇಳಿ ಇವಾಗ ಮೇಲೆ.
ಏ, ಏನು ಮಾತಾಡಿ?
ಹಾಂ, ಮಾತಾಡಿ, ಏನಾದರೂ ಹೇಳಿ. ಹಾಂ ಹೇಳಿ, ಏನಾದರೂ ಹೇಳಪ್ಪ, ಏನಾದರೂ ಹೇಳಿ ಹೇಳಿ.
ಹ್ಞೂ ಹ್ಞೂ. ಏನು ಮಾತಾಡಲೆ?
ಹೇಳಿ ಏನಾದರೂ.
ಮುಂದಿನ ದಿನಗಳಲ್ಲಿ ಇದಕ್ಕಿಂತ ದೊಡ್ಡದಾಗಿ ಮಾಡಿಸ್ಕೊಡ್ತೀನಿ.
ನೋಡಿದ್ರ ಗಾಯ್ಸ್, ನಿಜವಾಗ್ಲೂ ಇಂಥ ಗಂಡನ ಪಡೆಯೋಕ್ಕೆ ನಾನು ನಿಜ ಪುಣ್ಯ ಮಾಡಿದ್ದೀನಿ.
ಹ್ಞೂ. ಅಷ್ಟೇ, ಇನ್ನೇನು ಹೇಳವ ನಾನು?
ಇಷ್ಟು ವರ್ಷ ನಾವು ಕಷ್ಟಪಟ್ಟಿದ್ದೀವಿ, ಇಲ್ಲ ಅಂತ ಎಲ್ಲ, ಮುಂದೆನೂ ಕೂಡ ಕಷ್ಟ ಐತೆ, ಇಲ್ಲಿಗೆ ಮುಗಿಲಿಲ್ಲ ನಮ್ಮದು. ಇನ್ನು ಜೀವನ ಅಂತ ಅಂದಮೇಲೆ ಇದ್ದೇ ಇರುತ್ತಲ್ವ, ನೋವು ನಲಿವು ಎಲ್ಲ ಕೂಡ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಇವತ್ತು ನಿಜ ಖುಷಿ ಆಗ್ತಾಯಿದೆ ನನಗೆ, ಯಾಕೆ ಅಂತಂದರೆ ಅವರೇ ಖುಷಿಪಟ್ಟು ಇಷ್ಟಪಟ್ಟು ಮಾಡಿಸ್ಕೊಂಡಿರೋದು ಅಲ್ವಾ. ಅದು ದೇವ್ರ ಮನೇಲಿ ಇಟ್ಟಿದ್ದೀನಲ್ವ, ಅದಕ್ಕೆ ನಾನು ನಿಮಗೆ ಡಿಸೈನ್ ಎಲ್ಲ ತೋರ್ಸೋಕ್ಕಾಗಿರಲಿಲ್ಲ. ಇವಾಗಷ್ಟೇ ಜಸ್ಟ್ ಪೂಜೆ ಮಾಡಿರೋದಲ್ವ, ಸ್ವಲ್ಪ ಹೊತ್ತಿರಲಿ ಅಂತ ನಾನು ತೋರಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವಾಗ ಹೇಳಿದ್ನಲ್ಲ ಹೊರಗಡೆ ಹೋಗಬೇಕು ಅಂತ ಹೇಳಿ, ಹಾಗಾಗಿ ಹೋಗಬೇಕು. ಸ್ವಲ್ಪ ಮೇಲೆ ಬಟ್ಟೆಗಳೆಲ್ಲ ಹಾಕಿದ್ದೀನಿ, ಮಳೆ ಬಂದುಬಿಟ್ರೆ ಸಂಜೆ ಮಳೆ ಹೇಳೋಕ್ಕಾಗಲ್ಲ, ಹಾಗಾಗಿ ಬಟ್ಟೆ ಎಲ್ಲನೂ ಎತ್ಕೊಬಂದ್ಬಿಟ್ಟು ಹೋಗೋಣ ಅಂತ ಇವಾಗ ಹೋಗ್ತಿದ್ದೀನಿ. ಇನ್ನೇನು ಮಾಮೂಲಿ ರೆಡಿಯಾಗಿದ್ದೀನಿ, ನಾವಿನ್ನು ಹೋಗೋಣ ನಡಿ ಬೇಗ ಅಂತ ಇದ್ದಾರೆ. ಎಲ್ಲಿಗೆ ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಓಕೆ, ಏನಾದ್ರು ಮಾತಾಡಿ. ಖುಷಿ ಇದೆ ಗಾಯ್ಸ್, ಆದರೆ ಅವರು ಹೇಳ್ಕೊತಾ ಇಲ್ಲ. ಅವ್ರು ಯಾವುದನ್ನು ಕೂಡ ನನ್ನ ಹತ್ರನೂ ಕೂಡ ಅಷ್ಟು ಶೇರ್ ಮಾಡ್ಕೊಳ್ಳಲ್ಲ.
ಏನಿಲ್ಲ.
ನಿಂತ್ಕೊಳ್ಳಿ, ಎಲ್ಲೋದ್ರೆ ಒಯ್ತಾರೆ. ಮಾತಾಡಿ ಏನಾದ್ರು ಅಂದರೂ ಮಾತಾಡಲ್ಲ.
ಏನು ಮಾಡ್ತಲೆ ನೋಡಲ್ಲೇ, ಗೋಡೆ ಕಿತ್ತೋಗದೆ, ಗೋಡೆ ಮೆತ್ಸಕ್ಕಾಗಿರೋ ಹಂಗೆ.
ಹ್ಞೂ ಹ್ಞೂ ಪ್ರಾಬ್ಲಮ್ಗಳು ಐತೆ ಗಾಯ್ಸ್, ಇಲ್ಲ ಅಂತ ಹೇಳಲ್ಲ, ತುಂಬ ಪ್ರಾಬ್ಲಮ್ಗಳಿದೆ. ಅದೆಲ್ಲನೂ ಕೂಡ ಸಾಲ್ವ್ ಮಾಡ್ಕೋಬೇಕು. ನೋಡೋಣ, ಮುಂದಿನ ದಿನಗಳಲ್ಲೂ ಕೂಡ ಆಗುತ್ತೆ. ಸಣ್ಣ ಪುಟ್ಟ ಚಿಕ್ಕ ಚಿಕ್ಕದಾಗಿ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಮುಂದೆ ಒಳ್ಳೇದಾಗುತ್ತೆ ಅಂತ ನಾನು ಕೂಡ ಭಗವಂತನಲ್ಲಿ ನಂಬಿದ್ದೀನಿ. ಮುಂದೆ ಒಳ್ಳೇದು ಮಾಡೇ ಮಾಡುತ್ತೆ ಅಂತ ಭಗವಂತ ನಮಗೆ. ಹಾಗೆ ಕೂಡ ದೇವ್ರ ಮೇಲೆ ಎಲ್ಲನೂ ಕೂಡ ಭಾರ ಹಾಕೋಕ್ಕಾಗಲ್ಲ. ನಮ್ಮ ಶ್ರಮ ಇರಬೇಕು. ನಮ್ಮ ಶ್ರಮಕ್ಕೆ ಪ್ರತಿಫಲ ಕೊಟ್ಟೇ ಕೊಡುತ್ತಾರೆ ಭಗವಂತ ಅನ್ನೋದು ನಂಬಿಕೆ ನನ್ನಲ್ಲಿದೆ. ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೇದಾಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಮಾಂಗಲ್ಯ ಚೈನ್ ಮಾಡಿಸ್ಕೊಂಡಿರೋದು ದೇವ್ರ ಮನೇಲಿ ಇಟ್ಟಿದ್ದೀನಲ್ವ, ಅದಕ್ಕೋಸ್ಕರ ನಿಮಗೆ ಕಾಣಿಸ್ತಾ ಇಲ್ಲ ಗೈಸ್, ನೋಡಿ. ಓಕೆ ಗಾಯ್ಸ್, ಇವಾಗ ಫೈನಲಿ ರೆಡಿಯಾಗಿ ಹೋಗೋಣ, ಮತ್ತೆ ಸಿಗ್ತೀನಿ. ನೋಡಿ ಗಾಯ್ಸ್, ನಾನೀಗ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ನನ್ನ ಮಗಳು ಜ್ಯೂಸ್ ಮಾಡ್ತಾ ಇದ್ದಾಳೆ. ಜ್ಯೂಸ್, ನಾವು ಗೆಸ್ಟ್ ಬಂದಿದ್ದೀವಲ್ವ, ಅದಕ್ಕೆ ಜ್ಯೂಸ್ ಅಲ್ವಾ? ಜ್ಯೂಸ್ ಮಾಡ್ತಿದ್ದಾಳೆ. ನಾನು ಸ್ವೀಟ್ ತಿಂತಾ ಇದ್ದೀನಿ. ಬಂದ ತಕ್ಷಣ ಸ್ವೀಟ್ ಇತ್ತು, ನಮ್ಮ ಯಜಮಾನ್ರಿಗೂ ಕೊಟ್ಬಿಟ್ಟು ನಾನು ತಿಂತಾ ಇದ್ದೀನಿ. ನೋಡಿ, ನಾವು ಮಾಂಗಲ್ಯ ಚೈನ್ ತಗೊಂಡಿದ್ದ ಪ್ರಯುಕ್ತ ಇವ್ರ ಮನೇಲಿ ಸ್ವೀಟ್ ತಿಂತಾ ಇರೋದು. ಹೆಂಗೆ ನಾವು? ಹಾಂ.
ನೀವು ಕೊಡಬೇಕು.
ಹಾಂ, ನೋಡು.
ನಮಗೆ.
ಹಂಗೆ ನಾವು. ಹಾಂ, ಹಂಗೆ ನಾವು. ನೋಡಿ, ನಾವು ಕೊಡಬೇಕಂತೆ ಅವಳಿಗೆ, ಆದರೆ ನಾವಿಲ್ಲಿ ಬಂದು ಸ್ವೀಟ್ ತಿಂತಾ ಇದ್ದೀವಿ. ಟ್ಯಾಂಕ್ ತುಂಬ್ತು.
ಅಲ್ಲಿ ನೀರು ಬಿಡ್ತಾರೆ, ನಾವು ಮೋಟ್ರ್ ಏನು ಮಾಡಿಲ್ಲ.
ಹಾಂ, ಅಕ್ಕ ಅವ್ರ ಕಡೆ ಬಟ್ಟೆ ಒಣಗಾಕ್ತಾ ಇದ್ದಾಳೆ. ಇವಾಗ ಸ್ನಾನ ಮಾಡಿದ್ಲಂತೆ, ಕೆಲಸ ಎಲ್ಲ ಮುಗಿಸಿ. ನನ್ನ ಪತಿರಾಯರು ನೋಡಿ ಬಂದ ತಕ್ಷಣ ಪೇಪರ್ ಓದ್ತಾ ಇದ್ದಾರೆ. ಅದೇ ಕೆಲಸ ಅವ್ರಿಗೆ. ಸ್ವೀಟ್ ತಿನ್ನಬಾರ್ದು ಅನ್ಕೋತೀನಿ ಗೈಸ್, ಆದರೆ ಸ್ವೀಟ್ ನೋಡ್ತಿದ್ದಂಗೆ ತಿನ್ನಬೇಕು ಅಂತ ಅನಿಸುತ್ತೆ. ಏನು ಮಾಡೋದು? ನಾಳೆಯಿಂದ ತಿಂದಿದ್ರೆ ಸಾಕು ಅಂದ್ಬಿಟ್ಟು ನಾಳೆಗೆ ತಿನ್ನಕ್ಕಿಲ್ಲ, ಇವತ್ತು ತಿನ್ಕೋತೀನಿ. ನಮ್ಮ ಅಕ್ಕನ ಇರ್ತಾಳೆ, ನೀನು ಎಲ್ಲೋದ್ರೂ ಬಂದರು ಹಿಂಗೆ ಅನ್ನೋದೇ ಆಯ್ತು ನೀನು ಅಂತ.
ನಾಳೆ
ಸ್ಟಿಕ್ಕರ್ಗಳು, ಸ್ಟಿಕ್ಕರ್ ಕೇಳ್ದಲ್ಲ.
JLB ರಸ್ತೆ.
ನಾವೇನು ಅವೇ ಮಿಂಚ್ ಮಿಂಚ್ ನಾವು ಅವು ತರಲಿಲ್ಲ, ಅದಕ್ಕೆ ಅವನೇ ತಂದೆ. ಅವೇ ಚೆನ್ನಾಗಿ ಕಾಣ್ತವೆ.
ಡಬಲ್ ಕಲರ್ ಇದು
ಇಲ್ಲ, ಇತ್ತಿತ್ತಿಲ್ಲ. ಡಬಲ್ ಕಲರ್ ನಾನು ನಿನಗೆ ಕೊಟ್ಟಿನಿ, ಬರ್ತಿ.
ತೀರೋದ ನನ್ನ ಹತ್ರ ಯಾವ.
ಹಾಂ, ಮತ್ತೆ ಇನ್ನೇನು ಅಂಥವೆಲ್ಲಿ ಬಂದವು? ಓಕೆ ಗಾಯ್ಸ್, ಸಿಗ್ತೀನಿ. ಓಕೆ ಗಾಯ್ಸ್, ಅಕ್ಕನ ಮನೆಗೆ ಬಂದ್ವಿ, ಊಟನೂ ಮಾಡಿದ್ವಿ. ನಾಡ್ದೊಂದು ಮದುವೆ ಇದೆ, ಅದಕ್ಕೆ ಸೀರೆ ಇಸ್ಕೋಗೋಣ ಅಂತ ಬಂದಿವಿ.
ಅದ್ರಲ್ಲೇನೋ ನಮ್ಮ ಅಕ್ಕನ ಹತ್ರ ವೆರೈಟಿ ವೆರೈಟಿ ಸ್ಯಾರಿಗಳವೆ, ನಮ್ಮ ಹತ್ರ ಕಮ್ಮಿ ಇರೋದು ಸೀರೆ. ಅದಕ್ಕೆ ಯಾವುದಾದ್ರೂ ಫಂಕ್ಷನ್ ಅಂದರೆ ಅವಳ ಹತ್ರ ಬರ್ತೀವಿ, ಸೀರೆ ಇಸ್ಕೊಂಡು ತಗೊಂಡೋಗಿ ಉಟ್ಕೊತೀವಿ. ನನ್ನ ಮಗಳು ಫೋನ್ TV sound ಜಾಸ್ತಿ ಕೊಟ್ಬಿಟ್ಟವಳೆ. ಇಷ್ಟೊತ್ತಿಗೆಲ್ಲ ಮಾತುಕತೆ ಎಲ್ಲ ಆಡ್ಕೊಂಡು ಇಷ್ಟೊತ್ತು ತನಕ ಕೂತಿದ್ವಿ. ಇವಾಗ ನಮಗೂ ಟೈಮ್ ಆಯಿತು, ಹೋಗ್ತಾ ಇದ್ದೀವಿ. ಎಲ್ಲ ಆರಾಮಾಗಿ TV ನೋಡ್ತಾವ್ರೆ ನೋಡಿ ಇಲ್ಲಿ. ನಮ್ಮ ಅಕ್ಕ ನಿಂತವಳೆ ಸುಮ್ಮನೆ. ಇಷ್ಟೊತ್ತು ತನಕ ಕೆಲಸ ಮಾಡಿದ್ಲು, ಬಂದ್ರೂ ಕೂತ್ಕೊಂಡಂತೂ ಮಾತಾಡಿಕ್ಕಿಲ್ಲ ಅವಳು. ಹಾಂ ಬಾವಾ ಮಾತಾಡಿ ಏನಾರುವೆ. ಹಾಂ
ನೋಡಿ, ಸೀರೆ
ಇರುವಂತ
ಹಾಂ ಹಾಂ
ಇಸ್ಕೊಯ್ತಾವಳೆ.
ಬಂದಿದ್ದಾಳೆ.
ಒಂಚೂರು ಕಮ್ಮಿ ಕೊಡ ಸೌಂಡ.
ನನ್ನ ಹತ್ರ ಇಲ್ಲ, ನಾನು ಹಾಕಿಲ್ಲ.
ಕೀ ತಂದವಳಕಪ್ಪ ಇಲ್ಲಿ.
ಸೀರೆ ಇಲ್ಲೇ ಇಟ್ಟಿದ್ದೆ ಸೀರೆ.
ನಾ ಹೇಳ್ತಾನೆ
ಹಾಂ
ಈಗ ಆರಾಮಾಗಿರಿ.
ಕೀನಾರು ಕೊಟ್ಬಿಡು ಅಂತ.
ರೀ, ಅವ್ನು 5:30ಗೆ ಕಣ್ರಿ ಬರೋದು.
ಏ, ಕುಂಕುಮ ತಗೊಳ್ಳಿ ಬಾ.
ಹ್ಞೂ, 3 ದಿನದಿಂದ 5:30ಗೆ ನನ್ನ ಮಗ ಬಂದ್ಬಿಟ್ಟವನಂತೆ ಗಾಯ್ಸ್. ಹೊರಡ್ಬೇಕೀಗ, ಟೈಮ್ ಆಗ್ಬಿಟ್ಟಿದೆ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಓಕೆ ಗಾಯ್ಸ್, ಇವಾಗ ಮನೆಗೆ ಹೊರಡ್ತಾ ಇದೀವಿ. ನವೀನ್ ನನ್ ವಿಡಿಯೋ ಮಾಡ್ಲಿ ಅಂತ ಹೆಲ್ಮೆಟ್ ಹಾಕೊಂಡವ್ರು. ಹೆಲ್ಮೆಟ್ ತೆಗೆದ್ಬಿಟ್ರು ನೋಡಿ, ಇವಾಗ ಹೆಲ್ಮೆಟ್ ಹಾಕತ್ತವ್ರೆ ನೋಡಿ. ಅಕ್ಕ ಮನೇಲಿ ಅದು ಇದು ಅಂತ ಮಾತಾಡ್ತಾ ಕುತ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ಲಿಲ್ಲ. ಬಂದಾಗ ಮಾತ್ರ ಮಾಡಿದಷ್ಟೇನೆ, ಇನ್ನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗ್ಲಿಲ್ಲ. ನೋಡ್ತಿದ್ದಂಗ್ಲೆ ಟೈಮ್ 4 ಗಂಟೆ ಆಗೇ ಹೋಯ್ತು. ಮಾತಾಡ್ಕೊಂಡು ಕುತ್ಕೊಂಡು ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಅದು ಇದು ಅನ್ಕೊಂಡು ಮನೆ ಹತ್ರನೂ ಹೋಗೋಣ ಅಂತ ಅನ್ಕೊಂಡ್ವಿ, ಆದ್ರೆ ಹೋಗಕ್ಕಾಗ್ಲಿಲ್ಲ ಮನೆ ಹತ್ರನೂ ಕೂಡ. ಇವಾಗ ನನ್ನ ಮಗ ಆಲ್ರೆಡಿ ಬಂದ್ಬಿಟ್ಟಿದ್ದಾನಂತೆ. ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡು 5 ಗಂಟೆಗೆ ಬರ್ತೀನಿ, ಇವತ್ತೆಲ್ಲ 4 ಗಂಟೆಗೆ ಬರ್ಬಿಟ್ಟವ್ನೆ. ಅದಕ್ಕೆ ಹೊರಡ್ತಾ ಇದೀವಿ. ನನಗಿಂತ ಹೆಚ್ಚಾಗಿ ನಮ್ಮ ಮನೆಯವ್ರಿಗಂತೂ ಮಕ್ಳು ಏನಾದ್ರು ಬಂದ್ಬಿಟ್ಟಿದ್ರೆ ಇದು ಮಾಡಿದ್ರೆ ಹೋಗ್ಬಿಡ್ಬೇಕು. ನಾನೊಂದ್ 5 ನಿಮಿಷ ಕೂತಿದ್ರೆ ಏನಾಯ್ತದೆ, ಮನೇಲೆ ತಾನೇ, ಮನೆ ಹತ್ರ ಕೂತಿರ್ತಾರಪ್ಪ. ನಾವು ಕೀ ಯಾರಿಗೂ ಕೊಟ್ಬಿಟ್ಟು ಬಂದಿರ್ಲಿಲ್ಲ, ತಗೊಂಡ್ ಬಂದ್ಬಿಟ್ಟಿದ್ವಿ ಕೀಯ.
ಇನ್ನು ಹಾಗೆ ಅಕ್ಕವ್ರ ಮನೆಯಿಂದನೂ ಕೂಡ ಹೊರಟ್ವಿ. ನನ್ನ ಮಗ ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದ, ಕೀ ಕೂಡ ಕೊಟ್ಬಿಟ್ಟು ಬಂದಿರಲಿಲ್ಲ. ಬೇಗ ಹೋಗ್ಬೋದಲ್ವ ಅಂದ್ಕೊಂಡು ಬಂದ್ಬಿಟ್ಟಿದ್ವಿ. ಹಾಗಾಗಿ ಬೇಗ ಬೇಗ ಹೊರಡ್ತಾ ಇದ್ವಿ. ಅಕ್ಕವ್ರ ಮನೇಲಿ ಏನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಎಲ್ಲರೂ ಮಾತಾಡ್ತಾ ಕೂತ್ಕೊಂಡು ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ನೋಡ್ತಿದ್ದಂಗೆ 4 ಗಂಟೆ ಹಾಗೇ ಹೋಯಿತು. ಹಾಗಾಗಿ ಬೇಗ ಹೋಗೋಣ, ಇನ್ನು ಬಂದು ಕಾಯ್ಕೊಂಡಿರ್ತಾನೆ ಅಂತ ಹೇಳಿ ಅಂದ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ಏನಾದರೂ ತಿನ್ನೋಕೆ ತಗೊಬನ್ನಿ ಅಮ್ಮ ಬರ್ತಾ ಅಂತ ಹೇಳ್ದ. ಸರಿ ಅಂತ ಹೇಳಿ ನಾನು ಬೇಕ್ರಿಗೆ ಬಂದೆ. ಕೇಕು ಮತ್ತು ಐಸ್ ಕ್ರೀಮ್ ಎಲ್ಲ ಕೂಡ ತೊಗೊಂಡೆ. ನವೀನ್ ಅಲ್ಲೇ ನಿಂತಿದ್ರು, ನೀನು ತೊಗೊಬಾ ದುಡ್ಡು ಕೊಟ್ಬಿಟ್ಟು ನಾನು ಇಲ್ಲೇ ನಿಂತಿರ್ತೀನಿ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಐಸ್ ಕ್ರೀಮು ಮತ್ತು ಕೇಕು ಎಲ್ಲನೂ ತೊಗೊಂಡು ಈಗ ಮನೆಗೆ ಹೊರಟ್ವಿ. ನನ್ನ ಮಗ ಅಂತೂ ಫೋನ್ ಮಾಡ್ತಾನೇ ಇದ್ದ. ಫೈನಲಿ ಮನೆಗೆ ಬಂದ್ವಿ.
Chocolate cake. Okay guys, ಮನೆಗೆ ಬಂದ್ವಿ. ನನ್ನ ಮಗ ಬಂದು ಆಲೇ ವೇಟ್ ಮಾಡ್ತಾ ಇದ್ದ. ಸ್ಪೆಷಲ್ ಕ್ಲಾಸ್ ಇದೆ ಅಂತ ಅಂದ್ಕೊಂಡೆ, ಆದರೆ ಸ್ಪೆಷಲ್ ಕ್ಲಾಸ್ ಇವತ್ತು ಇರಲಿಲ್ವಂತೆ. ಅದಕ್ಕೋಸ್ಕರ ಬತ್ತಾ ಏನಾದರೂ ತಿಂಡಿ ತಗೊಬನ್ನಿ ಅಂತ ಹೇಳ್ದ. ಕೇಕ್ ತೊಗೊಬಂದ್ವಿ. ಕೇಕ್ ಮತ್ತು ಐಸ್ ಕ್ರೀಮ್ ತೊಗೊಬಂದಿದ್ದೀವಿ. ಸಂಜೆ ಬತ್ತಾ ಏನಾದ್ರು ಬಂದ ತಕ್ಷಣ ಸ್ಕೂಲಿಂದ ಮಕ್ಳಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಮನೇಲಿ ತಿನ್ನೋಕ್ಕೇನು ಕೂಡ ಇಲ್ಲ. ಹಣ್ಣಿದೆ, ಆದರೆ ಹಣ್ಣು ಅಷ್ಟು ತಿನ್ನೋಕ್ಕೆ ನನ್ನ ಮಗ ಚಿಕ್ಕವನು ಇಷ್ಟಪಡಲ್ಲ, ದೊಡ್ಡವನಾದರೂ ತಿನ್ಕೋತಾನೆ, ಇದು ಇಷ್ಟನೇ ಪಡಲ್ಲ. ಇಲ್ಲಿ ನೋಡಿ ಹೆಂಗೆ
ಸುಮ್ಮನೆ ಹೋದ್ರೆ.
ನೋಡಿಲ್ಲಿ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾನೆ. ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟು ಬೇರೆ ಬಟ್ಟೆ ಹಾಕ್ಕೊಳ್ಳೋಣ ಅಂತ ಹೇಳಿ ಬಟ್ಟೆ ತಗೋತಾ ಇದ್ದಾನೆ. ಹೆಂಗೆ ಇಟ್ಕೊಂಡಿದ್ದಾನೆ ನೋಡಿ ಗಾಯ್ಸ್, ಅವ್ನ ಬಟ್ಟೆಗಳನ್ನ ಎಷ್ಟು ಹರಡಿ ಎಲ್ಲನೂ ಹೆಂಗೆ ಇಟ್ಕೊಂಡಿದ್ದಾನೆ ನೋಡಿ ಒಂಚೂರು. ಏನಾ ಹಾಂ ಅಮಿತ್ ರಾಜು, ಅಮಿತ್, ಅಮಿತ್ ಅವರೇ,
ಇದು ಎಸಿಬೇಕಿಲ್ಲ. ಅಯ್ಯ, ಸುಮ್ಮನೆ ಒಳ್ಳೆ ತಲೆ ಕೆಡಿಸ್ಬೇಡಿ.
ನನ್ನ ಮಗ ಅಮಿತ್, ನನ್ನ ಮಗ ಅಮಿತ್ ಗೈಸ್, ನನ್ನ ಮಗ ಅಮಿತ್.
ಏ.
ಸ್ಪೇಸ್ ತೋರಿಸ್ತಾ ಇಲ್ಲ ಗೈಸ್, ತೋರ್ಸವ ನಿನ್ನ ಮುಖವನ್ನು ತೋರಿಸಿ ನೋಡೋಣವ. ಕ್ಯಾಮ್ರಕ್ಕೆ ನಿಮ್ಮ ಮುಖವನ್ನು ತೋರಿಸುವಂಥರಾಗಿ ನೋಡಿ ಗೈಸ್, ಹೆಂಗೆ ಆಡ್ತಾನೆ, ಯಾವ ಥರ ಯಾವ ಥರ ಆಡ್ತಾನೆ ನೋಡಿ ಗೈಸ್. ಹೆಂಗೆ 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 ಯಪ್ಪ, ನನ್ನ ಮೂಗೆ ಹೊಡಿತಾನೆ ಗಾಯ್ಸ್ ಇವನು. ಒಂಚೂರು ಬುದ್ಧಿ ಕಲ್ತಿಲ್ಲ, ಹೊಡೆದ್ಬಿಟ್ಟ ಗಾಯ್ಸ್. ಯಾವ ಥರ ಸುರಸುಂದರಾಂಗ ಇವನು ಗಾಯ್ಸ್. ಆಫ್ ಮಾಡ್ತಾನೆ ವಿಡಿಯೋ ಗಾಯ್ಸ್ ಇವನು. ಭಾರಿ ದಿಮಾಕು ಕೊಬ್ಬು. ನನ್ನ ಮಗ ತಿನ್ಲಿ ಅಂತ ಕೇಕ್ ತಗೊಬಂದಲ್ಲ ನಾನು, ನಿನಗೆ ಅದಕ್ಕೆ ಕೊಬ್ಬು ದಿಮಾಕು. ಹಾಂ ಹಾಂ ಅಲ್ವಾ? ಇರಲಿ ಇರಲಿ. ಹಾಂ ಯಾವ ಥರ ಅವತಾರ ಆಡ್ತಾನೆ ನೋಡಿ ಗಾಯ್ಸ್. ಸುಮ್ಮನೆ ಕ್ವಾಟ್ಲೆ, ಸುಮ್ಮನೆ ಕ್ವಾಟ್ಲೆ ಕೊಡೋದು. ಮೂಗು ಹೊಡೆದ್ಬಿಟ್ಟ ಅಂದರೆ ಆಕಸ್ಮಿಕವಾಗಿ ಇದು ಮಾಡ್ತಿದ್ನಲ್ಲ, ಆಗ ನೋವಾಯಿತು ಸ್ವಲ್ಪ. ಓಕೆ, ಈಗಷ್ಟೇ ಬಂದ್ವಿ ಅಲ್ವಾ. ಅಕ್ಕವ್ರ ಮನೇಲಿ ಏನೇನೋ ಮಾತಾಡಿಕೊಂಡು ಸುಮ್ಮನೆ ಕೂತಿದ್ದಾಯಿತು. ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಂಜೆ ಪೂಜೆ ಎಲ್ಲ ಮಾಡಬೇಕು, ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೆ, ಎಲ್ಲ ಒಣಗಿದಾವೆ, ಎತ್ಕೊಬಂದಿದ್ದೀನಿ. ಅದನ್ನೆಲ್ಲ ಮಡಚಿಡಬೇಕು. ಕೆಲಸ ಇನ್ನೂ ಬೇಜಾನಿದೆ ಕೆಲಸ, ಅಡುಗೆ ಮಾಡಬೇಕು. ಮತ್ತೆ ಸಿಗ್ತೀನಿ ಅಡುಗೆಲ್ಲ ಆದಮೇಲೆ. ಏನೋ ಬಂದು ನೋಡ್ತಾವನೆ ಏನು ಅಂತ. ನಾನು ಮಾತಾಡಿಸ್ಬೇಡ ಹೋಗು ನೀನು, ಮಾತೇ ಆಡಿಸ್ಬೇಡ ನೀನು. ಸುಮ್ಮನೆ ಟ್ರಿಕ್ ಕೊಟ್ಟೆ ಈಗ. ಓಕೆ, ಮತ್ತೆ ಸಿಗ್ತೀನಿ.
ಓಕೆ ಫ್ಯಾಮ್, ನಾನು ಹೇಳಿದ್ನಲ್ಲ ಬೆಳಗ್ಗೆ ಪೂಜೆ ಮಾಡಕ್ಕೆ ಅಂತ ದೇವ್ರ ಮನೇಲಿ ಇಟ್ಟಿದ್ನಲ್ಲ, ಹಾಗಾಗಿ ಇವಾಗ ನಾನು ನಿಮ್ಗೆ ತೋರ್ಸೋಣ ಅಂತ ಹೇಳಿ ತಗೊಂಡಿದ್ದೀನಿ. ದೇವ್ರ ಮನೆಯಿಂದ ಸಂಜೆ ಪೂಜೆ ಮಾಡಿ ನನ್ನ ಹೊಸ ಮಾಂಗಲ್ಯ ಚೈನ್ ನಿಮ್ಗೆಲ್ಲ ತೋರ್ಸೋಣ ಅಂತ ತಗೊಂಡಿದ್ದೀನಿ ನೋಡಿ. ಈ ತರ ಡಿಸೈನ್ ಬಂದಿದೆ, ಕಾಣಿಸ್ತಾ ಇದೆಯೇನೋ? ಹತ್ತು ರೂಪಾಯಿನೂ ಸ್ವಲ್ಪ. ಇಡೀ ಮೇಲಿಂದ ಕೆಳಗಡೆ ಈ ತರ ಡಿಸೈನ್ ಬಂದಿದೆ ಗಾಯ್ಸ್. ಇನ್ನು ತಾಲಿ ಏನು ಕೂಡ ಪೋಣಿಸ್ಕೊಂಡಿಲ್ಲ, ಇಲ್ಲ ನಾಳೆನೋ ನಾಡಿದ್ದೋ ಪೋಣಿಸ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆಯಿಂದನೂ ಇವಾಗ ಸಂಜೆ ಪೂಜೆ ಎಲ್ಲ ಆಯ್ತಲ್ಲ, ತಗೊಂಡೆ. ತುಂಬಾ ಚೆನ್ನಾಗೈತೆ, ನಂಗೆ ಇಷ್ಟ ಆಯ್ತು ಡಿಸೈನ್. ಅದಕ್ಕೆ ಅಂದ್ರೆ ಇದು ಸ್ವಲ್ಪ ಈಜಲ್ಲ, ಬೇಗ ಈಜಲ್ಲ. ಬೇರೆ ಯಾವ ತರ ಡಿಸೈನ್ ಎಲ್ಲ ಮಾಡಿಸ್ಕೊಂಡ್ರೆ ಈಜ್ತವೆ ಅಂತ ಹೇಳಿದ್ರು. ಹಾಗಾಗಿ ಇದು ಸ್ವಲ್ಪ ಈಜಲ್ಲ ಅಂತ ಹೇಳಿ ನಾವು ಮಾಡಿಸ್ಕೊಂಡಿರೋಂಥದ್ದು. ತುಂಬಾನೇ ಖುಷಿ ಆಗ್ತಾ ಇದೆ. ನಾಳೆನೋ ನಾಡಿದ್ದು ಹಾಕತೀನಿ, ಹಾಕೊಂಡ್ಮೇಲೆ ನಿಮ್ಗೂ ಕೂಡ ತೋರ್ಸ್ಕೊಡ್ತೀನಿ. ಇಷ್ಟ ಆಗಿದ್ಯಾ ನನ್ನ ಮಂಗಲ್ಯ ಚೈನ್ ಹೇಗಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಯ್ತು. ನಿಮ್ಮಪ್ಪ ಅಂತ ಅದೇ. ಬನ್ನಿ, ನೀವೇನಾದ್ರೂ ಹೇಳ್ ಬನ್ನಿ. ಅರೇ, ಇದು ಮಾಡ್ಸಕ್ಕಂತೂ ತುಂಬಾ ಶ್ರಮ ಪಟ್ಟಿದೀವಿ. ಈಗಿನ ಚಿನ್ನದ ರೇಟಲ್ಲಂತೂ ಸಾಕಪ್ಪ ಅನ್ಸೋಗುತ್ತೆ ನಮ್ಮ ಒಂದು ಪಾಪು. ಇಲ್ಲಿ ನೋಡು ನೀನ್, ಅವ್ನ್ ಬುಟ್ಟಾಕು. ಈಗಿನ ರೇಟಲ್ಲಂತೂ ನಮ್ಮಂತ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಮಾಡಿಸ್ಕೊಳ್ಳೋದು ಅಂತಂದ್ರೆ ಭಾರಿನೇ ಕಷ್ಟ ಇರುತ್ತೆ. ಆದ್ರೂ ಕೂಡ ಏನ್ ಮಾಡ್ಬೇಕು, ಏನಿಲ್ಲ ಅಂದ್ರೆ ಒಂದ್ ಮಂಗಲ ಚೈನ್ ಆದ್ರೂ ಇರ್ಬೇಕಲ್ವಾ ಅಂತ ಹೇಳಿ ಮಾಡಿಸ್ಕೊಂಡಿರೋಂಥದ್ದು. ನಂದು ಹಳೇದು ಸ್ವಲ್ಪ ಇತ್ತು.
ಮುಚ್ಕೊಂಡ್ ತಿರ್ಸ ಗೆದ್ದೆ ಮಗನ ನೀನು.
ಏ ಎದ್ದೋಗು ನೀನ್ ಆ ಕಡೆಗೆ ಹೋಗ ಎದ್ದಿ. ಅಪ್ಪು ಯಾಕಪ್ಪು?
ನಾನ್ ಹಿಂಗೆ ಇಟ್ಕೊಂಡಿರೋದು ಹಿಂದಕ್ಕೆ ಅವನೇ ಕೊಟ್ಟಿರೋದು.
ಅವಕ್ಕೆ ಏನ್ ತಲೆ ಇಲ್ಲ, ಅವಕ್ಕೆ ಏನೇನೋ ಮಾತಾಡ್ತದೆ ಅಂತ. ಒಂದೊಂದ್ ಹತ್ರ ಇದ್ದಿದ್ದು ಫಸ್ಟ್ ಒಂದೆಳೆ ಇತ್ತು, ಇವಾಗ ಎರಡೆಳೆ ಮಾಡಿಸ್ಕೊಂಡಿದ್ದೀನಿ. ನಂಗೆ ತುಂಬಾ ಇಷ್ಟ ಆಯ್ತು, ಡಿಸೈನ್ ಕೂಡ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ನಿಮ್ಗೆಲ್ಲ ಹೇಗ್ ಅನ್ಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಈ ಒಂದು ಹೊಸ ಮಾಂಗಲ್ಯ ಸರ ಫಸ್ಟ್ ಇದ್ದಿದ್ದು ಒಂದೆಳೆ ಅಲ್ವಾ, ಕಮ್ಮಿ ಗ್ರಾಮೇ ಇತ್ತು. ಎಷ್ಟು ಅದು 30 ಇತ್ತು.
ಮೆತ್ತಗ್ ಕೇಳಿಸ್ತಾನೆ ಮೆತ್ತಗೆ.
ಅಪ್ಪು ಮರ್ಯಾದಿಂದ ಸುಮ್ನೆ ಇಟ್ಕೋ,
ಅವನೇ ಇಲ್ಲಿ ನೋಡಿ, ಹಿಂಗೆ ನಾ ಕರೆಕ್ಟ್ ಆಗಿರ್ತೀಲ್ವಾ?
ಮದ್ ಮಧ್ಯೆ ಡಿಸ್ಟರ್ಬ್ ಮಾಡ್ತಾರೆ ಮಾತಾಡ್ತಾ ಇರುವಾಗ. ಫಸ್ಟ್ ನಂದಿದ್ದು 30 ಗ್ರಾಮು. 30 ಗ್ರಾಮ್ ಅಂದ್ರೆ ಮದ್ವೆ ಆದಾಗ, ಮದ್ವೆ ಆಗಿ 18 ವರ್ಷ ಆಯ್ತು. 18 ವರ್ಷಕ್ಕೆ ಈಗ ಅದು ಎಷ್ಟು ಸೌದಿದೆ ಅಂದ್ರೆ 27 ಗ್ರಾಮ್ ಇದೆ ಅಷ್ಟೇನೆ. ಅದು 27 ಗ್ರಾಮ್ ಇತ್ತು. ಎಷ್ಟು ಅಲ್ಲಿಗೆ 3 ಗ್ರಾಮ್ ಸೌದೋಗಿದೆ. ನಿಜ ಚಿನ್ನನು ಸವಿತವೆ ಅಂತಂದ್ರೆ ನಗು ಬರುತ್ತೆ, ಏನು ಮಾಡಕ್ಕಾಗಲ್ಲ. ಮನ್ಸೇ ಸವಿತಾರಂತೆ, ಏನು ಚಿನ್ನ ಎಲ್ಲಾ ಪ್ರತಿಯೊಂದು ವಸ್ತುಗಳು ಸವಿಯದೆ, ಏನು ಚಿನ್ನ ಸವಿದೆ ಹೇಗೆ ಇರುತ್ತಾ, ಚಿನ್ನನು ಕೂಡ ಸವಿತವೆ. ಈ ತರ ಇದೆ ನನ್ನ ಒಂದು ಮಾಂಗಲ್ಯ ಸರ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಿಮ್ಗೂ ಕೂಡ. ನಂಗಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಇದ್ರ ಬಗ್ಗೆ ಇನ್ನೊಂದಷ್ಟು ವಿಷಯಗಳೈತೆ ಹೇಳ್ತೀನಿ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಇದು ಎಷ್ಟು ಗ್ರಾಮ್ ಇದೆ, ಎಷ್ಟಾಯ್ತು ಅಂತ ನಿಮ್ಗೆ ಏನಾದ್ರೂ ಡೀಟೇಲ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಹೇಳ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ take care, bye, good night, love you all.